ಉಳ್ಳಾಲ ಸೋಮೇಶ್ವರದ ಶ್ರೀ ಸೋಮನಾಥ ದೇವಸ್ಥಾನದ ಎದುರುಡುಪ್ಪುನ ಒಟ್ಟು ಮೂಜಿ ಎಕರೆ ಅಜ್ಪತ್ತಾಜಿ ಸೆನ್ಸ್ ಸರಕಾರಿ ಜಾಗೆನ್ ಸೋಮೇಶ್ವರ ದೇವಸ್ಥಾನದ ಪುದರ್ಡ್ ಮಲ್ಪೊಡು ಪಂಡದು ಕೋಟೆಕಾರ್ ಸನಾತನ ಧರ್ಮ ಜಾಗೃತಿ ಸಮಿತಿದಕ್ಲು ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಬೊಕ್ಕ ಜಿಲ್ಲಾಧಿಕಾರಿಲೆಗ್ ಶನಿವಾರ ಕಾಂಡೆ ಮನವಿ ಒಪ್ಯಾಯರು. ಸೋಮೇಶ್ವರ ದೇವಸ್ಥಾನದ ಎದುರುದ ಎಲ್ಪತ್ನಾಲ್ ಬಾರ್ ಪದ್ರಾಡಿ ಏಟ್ ಒಂಜಿ ಎಕರೆ ಮುಪ್ಪತ್ತೈದು ಸೆನ್ಸ್ ಬೊಕ್ಕ ಸರ್ವೆ ನಂಬರ್ ಇರ್ನೂತ್ತಾಜಿ ಬಾರ್ ಐನು ಸೀಡ್ ರಡ್ಡು ಎಕರೆ ಮುಪ್ಪತ್ತೊಂಜಿ ಸೆನ್ಸ್ ಒಟ್ಟು ಮೂಜಿ ಎಕರೆ ಅಜ್ಪತ್ತಾಜಿ ಸೆನ್ಸ್ ಸರಕಾರಿ ಜಾಗೆ ರೈಲ್ವೆ ಇಲಾಖೆದ ಸ್ವಾಧೀನಡು ಉಂಡು. ಸರಿಸುಮಾರು ಎಲ್ಪತ್ತೈದು ವರ್ಷದ ದುಂಬು ಈ ಜಾಗೆ ಜಲ್ಲಿ ಕಲ್ಲು ದೆಪ್ಪೆರೆ ಬೋಡಾದ್ ರೈಲ್ವೆ ಇಲಾಖೆಗೆ ಭೂಮಾಪನ ಇಲಾಖೆರ್ದು ಪರವಾನಗಿ ಕೊರ್ದು ಒಪ್ಪಂದ ಆದಿತ್ತಂಡು. ಇತ್ತೆ ಈ ಒಪ್ಪಂದ ಮುಗಿದು ಮುಪ್ಪತ್ತೈದು ವರ್ಷ ಕರಿಂಡಲ ಜಾಗೆ ನನಲ ರೈಲ್ವೆ ಇಲಾಖೆದ ಸ್ವಾಧೀನಡೆ ಉಂಡು. ಇಂದಿನ ಇತಿಹಾಸ ಪ್ರಸಿದ್ಧಿ ಶ್ರೀ ಸೋಮನಾಥ ದೇವಸ್ಥಾನದ ಪುದರ್ಗ್ ಮಲ್ತುಕೊರಡು. ಶ್ರೀ ಸೋಮನಾಥ ದೇವಸ್ಥಾನದ ಅಭಿವೃದ್ಧಿಗೆ ಪ್ರವಾಸೋದ್ಯಮದ ದೃಷ್ಟಿಡ್ ಇಂದು ದಿಂಜ ಅಗತ್ಯ ಪಂಡದ ಸಮಿತಿದಕ್ಲು ಮನವಿಡು ತೆರಿಪಾದೆರು. ಇನ್ನದ ಬಗೆಟ್ ಸನಾತನ ಧರ್ಮ ಜಾಗೃತಿ ಸಮಿತಿದ ಪ್ರಮುಖರು ಕೃಷ್ಣ ಶೆಟ್ಟಿ ತಾಮಾರ್ ಪೊಲಬು ಕೊರಿಯರು.
ಸನಾತನ ಧರ್ಮ ಜಾಗೃತಿ ಸಮಿತಿ ಉಳ್ಳಾಲ ಒಳಪಟ್ಟದ್ದು ನಾವು ಪ್ರಾರಂಭವಾಗಿ ಲೋಕಸಭಾ ಸದಸ್ಯರಿಗೆ ನಾವೊಂದು ಮನವಿ ಕೊಟ್ಟಿದ್ದೇವೆ. ಅದರ ಒಟ್ಟಿಗೆ ಜಿಲ್ಲಾಧಿಕಾರಿಯವರಿಗೂ ಕೊಟ್ಟಿದ್ದೇವೆ. ಸೋಮೇಶ್ವರ ದೇವಸ್ಥಾನದ ಎದುರು ಕಡೆ ಸಾಧಾರಣ ಎಪ್ಪತ್ತೈದು ವರ್ಷಕ್ಕೆ ಮೊದಲು ರೈಲ್ವೆಯವರಿಗೆ ಜಲ್ಲಿಕಲ್ಲು ತೆಗಿಲಿಕ್ಕೆ ಲೀಸಿಗೆ ಕೊಟ್ಟಿದ್ದರು ಜಿಯೋಲಜಿಸ್ಟ್ ಡಿಪಾರ್ಟ್ಮೆಂಟ್ನವರು. ಅದು ರದ್ದಾಗಿ ಸಾಧಾರಣ ಮೂವತ್ತ ಐದು ವರ್ಷ ಆಯಿತು. ಇಷ್ಟರವರೆಗೆ ಅದನ್ನು ರೈಲ್ವೆಯವರಿಂದ ಸ್ವಾಧೀನ ಇದ್ದದನ್ನು ಬದಲಾವಣೆ ಆಗಲಿಲ್ಲ. ಆ ಬದಲಾವಣೆ ಮಾಡಬೇಕು ಅಂತೇಳಿ ಲೋಕಸಭಾ ಸದಸ್ಯರಿಗೆ ನಾವು ನಾವೊಂದು ಮನವಿ ಕೊಟ್ಟಿದ್ದೇವೆ, ಡಿ ಸಿ ಅವರಿಗೂ ಮನವಿ ಕೊಟ್ಟಿದ್ದೇವೆ.
ಅದನ್ನು ಆದಷ್ಟು ಬೇಗ ರೈಲ್ವೆಯವರ ಹೆಸರಲ್ಲಿ ಪಹಣಿ ಪತ್ರದಲ್ಲಿ ಹೆಸರಿದ್ದನ್ನು ಅದನ್ನು ಬದಲಾವಣೆ ಮಾಡಿ ಸೋಮೇಶ್ವರ ಸೋಮನಾಥ ದೇವಸ್ಥಾನ ಮಾಗಣ್ಯ ದೇವಸ್ಥಾನದ ಹೆಸರಲ್ಲಿ ಮಾಡಿಕೊಡಬೇಕು ಅಂತೇಳಿ ನಮ್ಮ ಮನವಿ. ನಮಗೆ ವಿಶ್ವಾಸ ಇದೆ, ಲೋಕಸಭಾ ಸದಸ್ಯರು ಅದನ್ನು ಮಾಡಿ ಕೊಟ್ಟಾರು ಅಂತ ಹೇಳಿ ವಿಶ್ವಾಸದಲ್ಲಿ ಮನವಿ ಇಷ್ಟು ಜನ ಇದ್ದು ನಾವು ಕೊಟ್ಟಿದ್ದೇವೆ. ಅದೇ ಮಾಡಬೇಕು ಅಂದರೆ ಮಾಧ್ಯಮದ ಮೂಲಕ ಇನ್ನಷ್ಟು ನೀವು ಅವರನ್ನು ಎಚ್ಚರಿಸಬೇಕು ಅಂತೇಳಿ ನಿಮ್ಮ ಹತ್ರ ಮತ್ತು ಲೋಕಸಭಾ ಸದಸ್ಯರ ವಿನಂತಿ.
ಸನಾತನ ಧರ್ಮ ಜಾಗೃತಿ ಸಮಿತಿದ ಅಧ್ಯಕ್ಷರು ರಮೇಶ್ ಕೊಲ್ಯ, ಕಾರ್ಯದರ್ಶಿ ಡಾಕ್ಟರ್ ಕೃಷ್ಣರಾಜು, ಕೋಶಾಧಿಕಾರಿ ಗಣೇಶ್ ಕೊಲ್ಯ, ಪ್ರಮುಖರು ಸುರೇಂದ್ರನ್ ಬೀರಿ, ರಾಘವೇಂದ್ರ ಮಾಸ್ಟರ್, ಪವಿತ್ರಕುಮಾರ್ ಗಟ್ಟಿ, ರಾಘವನ್ ಬೀರಿ, ಪದ್ಮನಾಭ ಗಟ್ಟಿ, ಜಯಂತ್ ಸಂಗೊಳಿಗೆ, ಕೃಷ್ಣ ಬಿಎಂ, ಶ್ರೀಮತಿ ರೇವತಿ ಟೀಚರ್, ಪ್ರದೀಪ್ ಕುಮಾರ್ ಅಡ್ಕ, ವಸಂತ್ ಉಳ್ಳಾಲ್ ಇಂಚಿತಿ ಪ್ರಮುಖರು ಈ ಪೊರ್ತೋಟುಗೆತ್ತೆರು.